ಸರ್ಸು, ಪಾಪು ಹೆಸರು ಕೇಳಲ್ವಾ? Devil.
ಸ್ಯಾಂಡಲ್ವುಡ್ನ ದಾಸ ದರ್ಶನ್ ಅಭಿನಯದ Devil ಚಿತ್ರದ ಹೊಸ ಅಪ್ಡೇಟ್ ಬಂದಿದೆ. ಚಿತ್ರದ ಡೈರೆಕ್ಟರ್ Milana Prakash ತಮ್ಮ ಈ ಚಿತ್ರದ ಒಂದಷ್ಟು ಮೇಕಿಂಗ್ ವಿಡಿಯೋ ರಿಲೀಸ್ ಮಾಡೋಕೆ ಪ್ಲಾನ್ ಒಂದನ್ನು ಮಾಡಿಕೊಂಡಿದ್ದಾರೆ. ವಿಶೇಷವಾಗಿ ಈ ಚಿತ್ರದ ಮೇಕಿಂಗ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ರಿಲೀಸ್ ಮಾಡ್ತಿದ್ದಾರೆ. ಇದನ್ನ ಹೇಳೋದಕ್ಕೆ ಅಂತಲೇ ಒಂದು ಸ್ಪೆಷಲ್ ಪೋಸ್ಟರ್ ಒಂದನ್ನ ರೆಡಿ ಮಾಡಿಕೊಂಡಿದ್ದಾರೆ. ಈ ಒಂದು ಮೇಕಿಂಗ್ ವಿಡಿಯೋವನ್ನ ಇದೇ ತಿಂಗಳು ಮೇ 10ರಂದು ರಿಲೀಸ್ ಮಾಡಲಾಗ್ತಾ ಇದೆ. ಈ ವಿಷಯವನ್ನ ತಿಳಿಸೋಕೆ ಒಂದು ಸೂಪರ್ ಸ್ಪೆಷಲ್ ಪೋಸ್ಟರ್ ರೆಡಿ ಮಾಡಿಕೊಂಡಿದ್ದು, Devil ಚಿತ್ರದ ಎಕ್ಸ್ಕ್ಲೂಸಿವ್ ಮೇಕಿಂಗ್ ವಿಡಿಯೋನ ರಿಲೀಸ್ ಮಾಡಲಾಗುತ್ತೆ ಅಂತಲೇ ಈ ಪೋಸ್ಟರ್ನಲ್ಲಿ ಬರೆಯಲಾಗಿದೆ. Devil ಸಿನಿಮಾದ ಶೂಟಿಂಗ್ ಶುರುವಾಗಿದ್ದು, ದರ್ಶನ್ ಕೂಡ ತಮ್ಮ ಭಾಗದ ಒಂದಷ್ಟು ಕೆಲಸವನ್ನ ಈಗಾಗಲೇ ಮಾಡಿದ್ದಾರೆ. ಆದರೆ ಶೂಟಿಂಗ್ ಟೈಮ್ನಲ್ಲಿಯೇ ಕೈಗೆ ಪೆಟ್ಟನ್ನ ಮಾಡಿಕೊಂಡಿದ್ರು. ಹಾಗಾಗಿ ಸದ್ಯ ರೆಸ್ಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ಕಾರಣಕ್ಕೆ ಸಿನಿಮಾ ರಿಲೀಸ್ ಸ್ವಲ್ಪ ಮುಂದೆ ಹೋಗುವಂತ ಚಾನ್ಸಸ್ ಕೂಡ ಇರಬಹುದು. ಇದು ಬಿಟ್ರೆ ಇಲ್ಲಿವರೆಗೂ ಚಿತ್ರೀಕರಣ ಆಗಿರೋ ವಿಡಿಯೋವನ್ನೇ ಮೇಕಿಂಗ್ ಗ್ಲಿಮ್ಸ್ ರೀತಿ Milana Prakash ರಿವೀಲ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. Devil ಚಿತ್ರದ ನಿರೀಕ್ಷೆ ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ. ಕಾಟೇರ ಬಿಗ್ ಸಕ್ಸಸ್ ಆದ ನಂತರದಲ್ಲಿ ಬರ್ತಿರೋ ದರ್ಶನ್ ರವರ ಮತ್ತೊಂದು ಚಿತ್ರ ಇದಾಗಿದೆ. ಹಾಗಾಗಿ ಸಹಜವಾಗಿ ಅವರ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ನಿರೀಕ್ಷೆನ ಮಾಡ್ತಿರ್ತಾರೆ. Devil ಸಿನಿಮಾದ ಫಸ್ಟ್ ಲುಕ್ ಟೀಸರ್ಗೆ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಈ ಸಿನಿಮಾದ ಮೂಲಕ ದರ್ಶನ್ ವಿಲನ್ ಪಾತ್ರವನ್ನು ಕೂಡ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಸರಸು ಅನ್ನೋ ಡೈಲಾಗ್ ಕೂಡ ಇದರಲ್ಲಿ ಹೊಡೆದಿದ್ದಾರೆ. ಇದು ಸಖತ್ತಾಗಿ ವೈರಲ್ ಆಗಿತ್ತು. ಮೊನ್ನೆ ಎಲೆಕ್ಷನ್ ಪ್ರಚಾರದಲ್ಲೂ ದರ್ಶನ್ ಈ ಡೈಲಾಗ್ ಹೇಳಿ ತಮ್ಮ ಅಭಿಮಾನಿಗಳನ್ನ ರಂಜಿಸೋ ಪ್ರಯತ್ನವನ್ನು ಕೂಡ ಮಾಡಿದ್ರು. ಒಟ್ಟಾರೆ ಈ ಸಿನಿಮಾದ ಬಗ್ಗೆ ಒಂದು ಕುತೂಹಲ ಇದೆ. ಮೇಕಿಂಗ್ ವಿಡಿಯೋ ಬಂದ್ಮೇಲೆ ಏನೆಲ್ಲ ಕ್ರೇಜ್ ಶುರುವಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ.